ಶ್ರೀ ಪಂಚಮುಖಿ ಆಂಜನೇಯ ಶ್ರೀ ಬನಶಂಕರಿ ದೇವಾಲಯ ಸೋಮಿನಕೊಪ್ಪ ಮುಖ್ಯ ರಸ್ತೆ ಶಿವಮೊಗ್ಗ ದಿನಾಂಕ ಹತ್ತನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿರುವ ದೇವಾಲಯದ ದಶಮಾನೋತ್ಸವ ಮತ್ತು ನೂರ ಎಂಟು ಅಡಿ ರಾಜಗೋಪುರ ಶಿಖರ ಕಲಶ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಸರ್ವ ಭಕ್ತರಿಗೆ ಆದರದ ಸುಸ್ವಾಗತ ಸ್ವಾಗತ ಕೋರುವವರು ಧರ್ಮದರ್ಶಿಗಳಾದ ವೇದ ಬ್ರಹ್ಮಶ್ರೀ ರವೀಂದ್ರ ಭಟ್ ಸಲಹೆಗಾರರಾದ ಸುರೇಶ್ ಕೆ ಬಾಳೆಗುಂಡಿ ಹಾಗೂ ಆಡಳಿತಗಾರರಾದ ಶ್ರೀಮತಿ ದಿವ್ಯಾ ಕೆಆರ್ ಶ್ರೀ ಮಠದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುರೇಶ್ ರವರು ನಮ್ಮೊಂದಿಗೆ ಮಾತಾಡ್ತಾ ವರ್ಧಾಂತಿ ಉತ್ಸವದ ಬಗ್ಗೆ ತಿಳಿಸ್ತಾ ಇದ್ದಾರೆ ಇವತ್ತು ನಮ್ಗೆ ಗುರುವಾರ ಆದ್ರಿಂದ ವರ್ಧಂತಿ ಒಳ್ಳೆ ದಿವಸ ಬಂದಿದೆ ಆದ್ರಿಂದ ನಮ್ಮಲ್ಲಿ ಪ್ರತಿ ತಿಂಗಳು ನಾವು ಅನ್ನದಾನ ಮಾಡ್ತಾ ಇದ್ವಿ ಇವತ್ತು ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಜಾಸ್ತಿ ಜನ ಬಂದಿದ್ದಾರೆ ನಮ್ಮ ನಮ್ಮ ಪ್ರಕಾರ ಮಿನಿಮಮ್ ಮೂರಿಂದ ನಾಲ್ಕು ಸಾವಿರ ಜನಕ್ಕೆ ಇವತ್ತು ಅನ್ನದಾನ ಮಾಡ್ತಾ ಇದ್ದೀವಿ ಮಠದಿಂದ ಹಾಗೂ ಒಳಗಡೆ ಒಳಗಡೆ ನಾವು ಇವತ್ತು ಬೃಂದಾವನಕ್ಕೆ ಬೆಳ್ಳಿಯ ಪೂರ್ತಿ ಕವಚವನ್ನು ಅರ್ಪಣೆ ಮಾಡಿದ್ದೀವಿ ಅದು ನಮ್ಮ ಮಠದ ಹಿಸ್ಟ್ರಿ ಮೊದಲನೇ ಸಲ ಇದು ಬರೀ ಬೆಳ್ಳಿ ಕವಚ ಸಣ್ಣದಿತ್ತು ಇವತ್ತು ಬೃಂದಾವನ ಪೂರ್ತಿ ಬೆಳ್ಳಿಲಿ ಕವರ್ ಆಗಿದೆ ಅದು ಅದನ್ನೊಬ್ಬರು ಭಕ್ತರು ಕುರ್ಕರ್ಣಿ ಅನ್ನೋ ಒಬ್ಬರು ಅದನ್ನು ನಮಗೆ ಅರ್ಪಣೆ ಮಾಡಿದ್ದಾರೆ ಇವತ್ತು ರಾಜ ಇದೆ ರೀಕ್ತೋ ರಾಘವೇಂದ್ ತಮಾಶಯೇ ಅಂತ ಹೇಳ್ಬಿಟ್ಟು ಅಜ್ಞಾನ ವಿಸ್ಮೃತಿ ಪ್ರಾಂತಿ ಸಂಶಯಾಪಸ್ಮೃತಿಕ್ಷಯಾಹ ತಂದ್ರಾಕಂಚ ಕೋಂಚ ಮುಖಾಯೇ ಎಂದ್ರಿಯೋದ್ಭವ ರಾಯರ ಒಂದು ಸ್ಮರಣೆಯನ್ನು ಮಾಡಿದರೆ ರಾಯರ ಮಹಿಮೆ ಎಂಥದ್ದಿದೆ ಅಂತ ಹೇಳಿದರೆ ಅವರನ್ನು ಸ್ಮರಣೆ ಮಾಡಿಕೊಂಡು ವಿಚಾರ ಮಾಡಿದಾಗ ನಮಗೆ ಅಜ್ಞಾನ ಅಂದರೆ ಜ್ಞಾನ ಗೊತ್ತಿರ್ತಕ್ಕಂಥದ್ದು ಗೊತ್ತಿಲ್ಲದೆ ಇರ್ತಕ್ಕಂತಹ ಆ ಎರಡು ಅಜ್ಞಾನವನ್ನು ನಾಶ ಮಾಡಿಸ್ತಾರೆ ಅಜ್ಞಾನ ಅಜ್ಞಾನ ಅಪಸ್ಮೃತಿಯನ್ನು ಅಂದರೆ ಸ್ಮೃತಿ ಇರದೇ ಇರ್ತಕ್ಕಂಥದ್ದನ್ನು ನಾವು ತಪ್ಪಾಗಿ ಕೇಳ್ಕೊಂಡ್ಬಿಟ್ಟಿರ್ತೇವೆ ಅದು ಅಪಸ್ಮೃತಿ ಮತ್ತು ತಂದ್ರ ಕಂಪ ವಚ ಕೌಂಚ ಅಂತ ಹೇಳಿದರೆ ಮಾತನಾಡಬೇಕಾದಾಗ ಮರ್ತೋಗಿರ್ತದೆ ತೊದಲ್ತದ್ದು ಆಗ್ತಕ್ಕಂಥದ್ದು ಸುಲಲಿತವಾಗಿ ನಿರಗ್ಗಳವಾಗಿ ಹೋಗದೇ ಇರತಕ್ಕಂತಹದ್ದು ಇಂಥ ಎಲ್ಲ ದೋಷಗಳನ್ನು ಸಹ ಪರಿಹಾರ ಮಾಡ್ತಾ ಇದ್ದಾರೆ ಅಷ್ಟೇ ಅಲ್ಲ ಮುಕುಂದ ಮೂಕೋಪಿಯ ಪ್ರಸಾದೇನ ಮೂಕೋಪಿ ಅಂತ ಹೇಳಿದ್ರೆ ಯಾರು ಹುಟ್ಟು ಮೂಕರಿರ್ತಾ ಇದ್ದಾರೆ ಅಂಥವರನ್ನು ಸಹ ಮೂಕೋಪಿ ಒಳ್ಳೆಯ ವಾಕ್ಪಟುತ್ವವನ್ನು ಆಗ್ತಾ ಇದ್ದಾರೆ ಮೂಕೋ ಪ್ರಸಾದ ಮುಕುಂದ ಶಯನ ಆಯಿತೆ ಅಂದರೆ ಮುಕುಂದ ಶಯನ ಅಂತಂದರೆ ಯಾರು ಶೇಷದೇವರು ಶೇಷದೇವರು ಎಂತಹ ವಾಕ್ಪಟುತ್ವ ಪರಮಾತ್ಮನ ಇರ್ತದೆಯೋ ಆ ರೀತಿಯಲ್ಲಿ ಅಂತ ಹೇಳಿ ಅಷ್ಟು ಅನುಗ್ರಹ ಅಂದರೆ ಅವರ ಯೋಗ್ಯತೆಗೆ ತಕ್ಕಷ್ಟು ಅನುಗ್ರಹವನ್ನು ಮಾಡ್ತಾರೆ ಅಂತ ಹೇಳಿ ಶಾಪಾನುಗ್ರಹ ಶಕ್ತವನ್ನೋ ರಾಘವೇಂದ್ರ ಜೊತೆ ಶಾಪವನ್ನು ಶಾಪವನ್ನು ಕೊಡಲಿಕ್ಕೂ ಮತ್ತು ಅನುಗ್ರಹವನ್ನು ಮಾಡಲಿಕ್ಕೂ ಸಮರ್ಥರಿದ್ದಾರೆ ಎಲ್ಲ ಗುರುಗಳು ಇದನ್ನು ಮಾಡ್ತಾ ಇದ್ದಾರೆ ಆದರೆ ಇವರಿಗೆ ಏನು ವಿಶೇಷ ಅಂತ ಹೇಳಿದ್ರೆ ಇವರು ಶಾಪಕ್ಕೆ ಗುರಿಯಾದವರನ್ನು ಅನುಗ್ರಹ ಮಾಡ್ತಾರೆ ಆದ್ದರಿಂದ ಅನುಗ್ರಹ ಶಕ್ತವನ್ನ ಅಂತ ಹೇಳಿ ತಾಯನ್ನು ಸಂಭವಿಸ್ತಾ ಇದ್ದಾರೆ ಸಹ ಒಬ್ಬ ಭಕ್ತರಿಗೆ ಪ್ರೇರಣೆಯಾಗಿ ಅಖಂಡವಾಗಿ ಮೇರಿಂದ ಕೆಳಗೆ ತನಕ ಬೆಳ್ಳಿ ಕವಚವನ್ನು ಮಾಡಿಸಬೇಕು ಅಂತಕ್ಕಂಥದ್ದಿತ್ತು ಅದಕ್ಕೆ ಎಲ್ಲರೂ ವಿಚಾರ ಮಾಡಿ ಬೇರೆ ಕಡೆಗೆ ಲಕ್ಷ್ಮೀ ನರಸಿಂಹದೇವರು ಮತ್ತು ಕೆಳಗಡೆಯಲ್ಲಿ ನಾಲ್ಕಡೆ ಈ ಕಡೆಗೆ ಗರುಡ ಶೇ ಗರುಡ ದೇವರು ಮತ್ತು ಹನುಮಂತ ದೇವರು ಕೆಳಗಡೆಯಲ್ಲಿ ಲಕ್ಷ್ಮೀ ದೇವಿ ಅವರ ಕೆಳಗಡೆಯಲ್ಲಿ ರಾಯರು ಬಂದಿದ್ದಾರೆ ಕೆಳಗಡೆಯಲ್ಲಿ ಕೆಳಭಾಗದಲ್ಲಿ ಚಕ್ರಾಬ್ಜ ಮಂಡಲ ಅಂತಕ್ಕಂಥದ್ದು ಹಾಗಾಗಿ ಈ ಎಲ್ಲ ವಿಶೇಷ ಸನ್ನಿಧಾನ ಬರುವ ರೀತಿಯಲ್ಲಿ ಈ ದಿವಸ ವರ್ಧಂತಿ ಉತ್ಸವದ ನಿಮಿತ್ತವಾಗಿ ಏನು ಆರು ದಿವಸದಿಂದ ಮಾಡ್ಕೊಳ್ತಾ ಬಂದಿದ್ದೇವೆ ಅದರ ನಿಮಿತ್ತವಾಗಿ ಈ ದಿವಸ ಏನೆಲ್ಲ ಸಮರ್ಪಣೆ ಆಗ್ತಕ್ಕಂಥದ್ದಾಗಿದೆ ಬೆಳಗ್ಗೆ ಪಂಚಗವ್ಯದಿಂದ ಪ್ರೋಕ್ಷಣೆ ಇತ್ಯಾದಿಗಳೆಲ್ಲವೂ ಆಗ್ತಾ ಇದ್ದಾವೆ ಇವೆಲ್ಲ ಮುಗಿದು ಪಂಚಾಮೃತಾಭಿಷೇಕ ಆವಾಹನೆ ಪಂಚಾಮೃತಾಭಿಷೇಕ ಈ ಎಲ್ಲವರೊಂದಿಗೆ ಎಲ್ಲ ಭಕ್ತರಿಗೂ ಸಹ ಪಾರಾಯಣ ಇತ್ಯಾದಿಗಳನ್ನೆಲ್ಲ ಶ್ರದ್ಧಾಭಕ್ತಿಯಿಂದ ನೆರವೇರಿಸಿ ತಮ್ಮ ಸೇವೆಯನ್ನು ಸಮರ್ಪ ಸಮರ್ಪಣಂತರ್ಗತೀರಾಮಚಂದ್ರ ಲಕ್ಷ್ಮೀಸಿಂಹದೇವರಿಗೆ ಸಮರ್ಪಣೆ ಮಾಡಿ ಅವರ ಅನುಗ್ರಹಕ್ಕೆ ಹಾಜರಾಗ್ತಾ ಇದ್ದಾರೆ ದುರ್ಗಿಗುಡಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದ ಕೋಶಾಧಿಕಾರಿಯಾಗಿರತಕ್ಕಂತಹ ಸಿ ವಿ ರಾಘವೇಂದ್ರರವರು ಶ್ರೀ ರಾಘವೇಂದ್ರ ಸ್ವಾಮಿಯ ವರ್ಧಂತಿ ಉತ್ಸವದ ಪ್ರಯುಕ್ತವಾಗಿ ನಡೆದಿರುವ ನಡೆಯುತ್ತಿರುವ ಕಾರ್ಯಕ್ರಮದ ಬಗ್ಗೆ ನಮ್ಮ ಬಾತ್ಮೀದಾರರಿಗೆ ತಿಳಿಸಿದರು ಇವತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ಜನ್ಮದಿನ ನಾನ್ನೂರು ಮೂವತ್ತು ವರ್ಷಗಳ ಕೆಳಗೆ ರಾಘವೇಂದ್ರ ಸ್ವಾಮಿಗಳ ಜನ್ಮ ತಂಜಾವೂರು ಹತ್ತಿರ ನಡೆಯಿತು ಅವತ್ತಿಂದ ಇವತ್ತಿನವರೆಗೆ ಅವರು ಇಪ್ಪತ್ತೈದು ವರ್ಷಗಳ ನಂತರ ವೇದಾಂತ ಸಾಮ್ರಾಜ್ಯದ ಪಟ್ಟ್ಯಾಭಿಷೇಕ ಆಗ್ತರಾದರು ಪಠ್ಯಾಭಿಷೇಕರಾದ ನಂತರ ಸುಮಾರು ಎಂಬತ್ತು ವರ್ಷಗಳು ಈ ಭೂಮಿಯಲ್ಲಿ ಅವತರಿಸಿದ್ದು ಅನೇಕ ಧಾರ್ಮಿಕ ಸಾಂಸ್ಕೃತಿಕ ಐತಿಹಾಸಿಕ ಮತ್ತು ಚಾರಿತ್ರಿಕವಾಗಿರ್ತಕ್ಕಂಥ ಕಾರ್ಯಗಳನ್ನು ನಡೆಸಿ ಧಾರ್ಮಿಕ ಸಂಪತ್ತಿಗೆ ಅತ್ಯಂತ ಶ್ರೇಷ್ಠ ಕೊಡುಗೆಯನ್ನು ಕೊಟ್ಟು ಇವತ್ತಿಗೂ ಸಹ ಬೃಂದಾವನಸ್ಥರಾಗಿ ಎಲ್ಲ ಕಡೆಯೂ ಭಕ್ತರಿಗೆ ತಮ್ಮ ಕರುಣಾಪೂರ್ಣವಾದ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ ಇವತ್ತು ನಾನ್ನೂರ ಮೂವತ್ತನೇ ಜನ್ಮದಿವಸದ ಅಂಗವಾಗಿ ದುರ್ಗಿಗುಡಿ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಈ ಆರಾಧನೆಗೆ ಸೇರಿದಷ್ಟು ಜನ ಸೇರಿದ್ದಾರೆ ಇವತ್ತು ವಿಶೇಷ ಅಂದರೆ ರಾಘವೇಂದ್ರ ಸ್ವಾಮಿಗಳಿಗೆ ನಮ್ಮ ಮಠದ ವತಿಯಿಂದ ಏಕ ಕವಚ ಬೆಳ್ಳಿಯ ಒಂದು ಕವಚವನ್ನು ಸಮರ್ಪಣೆ ಮಾಡಿದ್ದೀವಿ ಬಹಳ ವಿಶೇಷವಾಗಿ ಅದರೊಳಗೆ ನರಲಕ್ಷ್ಮೀ ನರಸಿಂಹ ಲಕ್ಷ್ಮೀ ಮತ್ತು ಚಕ್ರಾರ್ಜ ಮಂಡಲಗಳನ್ನು ವಾಯುದೇವರು ಗರುಡದೇವರು ಎಲ್ಲವನ್ನೂ ಸಹ ಅದರಲ್ಲಿ ಕೆತ್ತಿದ್ದಾರೆ ಚಿತ್ರದುರ್ಗದ ಕಲಾವಿದರು ಅತ್ಯಂತ ತುಂಬ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಇವತ್ತು ಸಾವಿರಾರು ಜನ ಭಕ್ತರು ರಾಯರ ದರ್ಶನ ಪಡೆಯುವ ಜೊತೆಗೆ ನಾವು ಸ ನಮ್ಮ ಮಠದಿಂದ ಇವತ್ತು ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದ್ದೇವೆ ಎಲ್ಲ ಭಕ್ತರಿಗೂ ಸಹ ರಾಘವೇಂದ್ರ ಗುರುಗಳು ಕರುಣಿಸಲಿ ಅನುಗ್ರಹಿಸಿರಿ ಅಂತ ನಮ್ಮ हमने शो में 200000